ಗುಂಡ್ಲುಪೇಟೆ ಪಟ್ಟಣದ ಹೊರವಲಯದ ಶಿವರಾಮ ದೇವ್ರ ಗುಡ್ಡ ಬಳಿಯ ಪುರಸಭೆ ಕಸ ಸುರಿಯುವ ಜಾಗದಲ್ಲಿ ಅಕ್ರಮವಾಗಿ ಹಸುಗಳನ್ನೆಲ್ಲ ಕಡಿದು ಮಾಂಸ ಬೇರೆ ಮೂಳೆ ಬೇರೆ ಮಾಡಿ ಬೇರೆ ಕಡೆ ರಾಜ್ಯದ ಹೊರಗಡೆ ಸಾಗಾಣಿಕೆ ಮಾಡ್ತಾ ಇರುವಂಥ ಜಾಲ ಬಯಲಿಗೆ ಬಂದಿದೆ. ನೀವು ಇದ್ರ ಬಗ್ಗೆ ಕನ್ನಡ ಪರ ಸಂಘಟನೆ ಹೋರಾಟಗಾರರಾದ ನೀವು ಇದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಿ, ಏನು ಹೋರಾಟ ಹಮ್ಮಿಕೊಳ್ಬೇಕು ಅಂತ ಉದ್ದೇಶ ಮಾಡಿದ್ದೀರಿ, ಇದ್ರ ಬಗ್ಗೆ ಹೇಳಿ.
ನಾಗರಿಕರು ಮತ್ತು ನಮ್ಮ ಸಂಘಟನೆಯೂ ಸಹ ಈ ಹಿಂದೆ ಜಿಲ್ಲಾಡಳಿತ ಗಮನಕ್ಕೆ 2 ತಿಂಗಳ ಹಿಂದೆಯಿಂದ ತರ್ತಾ ಇದ್ದೇವೆ. ಆದರೂ ಸಹ ಜಿಲ್ಲಾಡಳಿತ ಮತ್ತು ಪುರಸಭೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದರಿಂದ ಇನ್ನು ಮುಂದೆ
ಹಾಂ.
ಪುರಸಭೆಯ ಹೊರವಲಯದಲ್ಲಿರುವ ಶಿವರಾಮ ದೇವರ ಗುಡ್ಡದ ಹತ್ತಿರ ಈ ದುರುಳರು ಮೂಳೆ ಬೇರೆ ಮಾಂಸ ಬೇರೆ ಮಾಡಿ ದನಗಳ ಮಾರಣ ಹೋಮವನ್ನು ಮಾಡಿ ನಾಗಮಂಗಲದ ಜಕ್ರೂರ್ ಹತ್ತಿರಕ್ಕೆ ಒಂದು ಲೋಡು ಲಾರಿಗೆ 70,000 ರೂಪಾಯಿ ಮೂಳೆಗಳನ್ನ ಮಾರಾಟ ಮಾಡ್ತಿದ್ದಾರೆ. ಒಂದು ಈಚರ್ ಲಾರಿಗೆ 40,000ದಂತೆ ಮಾರಾಟ ಮಾಡ್ತಾಯಿದ್ದಾರೆ. ಇದು ಜಿಲ್ಲಾಡಳಿತ ಗಮನಕ್ಕೆ ಮತ್ತು ತಾಲೂಕು ಆಡಳಿತ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ನಾಗರಿಕರು ಸಹ ಇದ್ರ ಬಗ್ಗೆ ಇದ್ರ ಗಮನಕ್ಕೆ ತಂದಿದ್ದಾರೆ. ಆದರೂ ಸಹ ಇವರು ಕ್ರಮ ಕೈಗೊಂಡಿಲ್ಲ. ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೈಗೊಳ್ಳದೆ ಹೋದರೆ ನಮ್ಮ ಸಮಿತಿಯ ವತಿಯಿಂದ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.